ಮಾಟ ಮಂತ್ರಗಳು ನಡೀತಾ ಇದೆ, ಅದಕ್ಕೆ ಎಷ್ಟು ಮಟ್ಟ ಪರಿಹಾರ ಕೊಡ್ತೀರಾ ನೀವು ಇಲ್ಲಿ?
ತೌಸಂಡ್ ಪರ್ಸೆಂಟ್ ಪರಿಹಾರ ಕೊಡ್ತಾ ಇದೀವಿ ಸ್ವಾಮಿ. ಬ್ಲ್ಯಾಕ್ ಮ್ಯಾಜಿಕ್ ರಿಮೋ, ಗಾಳಿ ಧೂಳಿ, ಮಾಟ ಮಂತ್ರ, ದೇವುಗಳು ಬಿಡಿಸೋದು ಯಾವುದೇ ಕಾರಣಕ್ಕೂ ಫ್ರೀ ಕಾಸ್ಟಲ್ಲಿ ಮಾಡ್ತಾ ಇದ್ದೀವಿ.
ಇಲ್ಲಿ ಎಣ್ಣೆ ಬಿಡಿಸೋದು ಒಂಥರ ಮಿರಾಕಲ್ ಆಗಿದೆ. ಈ ಥರ ನಾನೆಲ್ಲೂ ನೋಡಿಲ್ಲ.
ಹ್ಮ್
ನಮಗೆ ಮನೇಲಿ ಒಂದು ಸ್ವಲ್ಪ ತೊಂದರೆ ಇತ್ತು, ನಮಗೊಂಥರ ಬಡಸ್ತನ ಇತ್ತು, ಜನಗಳದ್ದು ತೊಂದರೆಗಳಿತ್ತು.
ಹಾ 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 ಹಾ
ಅದಕ್ಕೋಸ್ಕರ ನಮಗೆ ಮೊಬೈಲಲ್ಲಿ ನೋಡ್ಕೊಂಡು ಬಂದಿರೋದು.
ಹೌದಾ? ಇವಾಗ ಹೆಂಗ್ ಅನ್ಸ್ತಾ ಇದೆ ನಿಮಗೆ?
ಪರವಾಗಿಲ್ಲ, ಮನೇಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ.
ಹಾ
ನಮ್ಮದು ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇತ್ತು, ಮನೆ ಕಡೆ ಪ್ರಾಬ್ಲಮ್ ಇತ್ತು, ಆಮೇಲೆ ನಮಗೆ ಬಿಸ್ನೆಸ್ ಪ್ರಾಬ್ಲಮ್ ಇತ್ತು.
ಹಾ ಹಾ ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಎಲ್ಲರೂ ಕೋರ್ಕೊಂಡು ಅನ್ನ ತಿನ್
ಪರವಾಗಿಲ್ವಾ? ಎಷ್ಟನೇ ವಾರದಲ್ಲಿ ನಿಮ್ಗೆ ಹಂಗ ಅನಿಸ್ತು ಇವಾಗ ನಮ್ಗೆ ಒಳ್ಳೇದಾಗುತ್ತೆ?
ನನಗೆ ಎರಡನೇ ವಾರದಲ್ಲೇ ಆಗ್ಬಿಡ್ತು,
ಎರಡನೇ ವಾರದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಒಳ್ಳೇದಾಗ್ತದೆ.
ಗೊತ್ತಾಗ್ಬಿಡ್ತದೆ.
ಮನೆಯಲ್ಲಿ ಪ್ರಾಬ್ಲಮ್, ಅದು ಸಹ ಫಸ್ಟ್ ಟೈಮ್ ಬಂದುವಾಗ ಸ್ವಲ್ಪ ಚೆನ್ನಾಗಿ ಅನ್ಪಿ ಅನಿಸಿದೆ.
ಹಾ ಹಾ ಹಾ
ಅದಕ್ಕೆ ಇವಾಗ ಸೆಕೆಂಡ್ ಟೈಮ್ ಬಂದಿದ್ವಿ.
ಐದು ವಾರ ಶುಕ್ ಶುಕ್ರವಾರ ಬಂದಿದ್ದೀವಿ, ಪರವಾಗಿಲ್ಲ.
ಇವಾಗ ಸಮಸ್ಯೆ ಬಗೆಹರಿದಿದೆ ನಿಮ್ಗೆ?
ಹಾಂ, ಬಗೆಹರಿದಿದೆ. ಫ್ರೀ ಮೆಡಿಷನ್ ಕೊಡ್ತಾರೆ. ಮತ್ತು ಇದು ಬಂದ್ಬಿಟ್ಟು ಈ ಲಕ್ವ ಅಂತ ಹೇಳ್ತಾರಲ್ಲ, ಅದಕ್ಕೆ ಮೆಡಿಷನ್ ಇದು. ಇದೂ ಅಷ್ಟೇ, ಎರಡೂ ಅದಕ್ಕೇನೆ. ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ. ಇದು ಯಾವುದೇ ಐಟಮ್ಸ್ ಕೊಟ್ರು ದುಡ್ಡು ಕೊಡಲ್ಲ.
ಹಣದ ಸಮಸ್ಯೆ ಇತ್ತು, ದೇವ್ರ ಹತ್ರ ಬಂದು ಬೇಡ್ಕೊಂಡೆ, ಅದು ಎರಡು ಲಕ್ಷ ಲೋನ್ ಸ್ಯಾಂಕ್ಷನ್ ಆಯಿತು.
ಹೌದಾ?
ಹಾಂ, ಆಯಿತು.
ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ ನಿಮ್ಗೆ. ಇವಾಗ ಒಂದು ತೆಂಗಿನಕಾಯಲ್ಲಿ ನೀವು ಏನೋ ಮಾಡ್ತಾ ಇದ್ರಿ ಸ್ವಾಮಿಗಳೇ.
ಹಾಂ ಹಾಂ
ತೆಂಗಿನಕಾಯಿ ಅಂದ್ರೆ ಕೆಲವ್ರಿಗೆ ದೃಷ್ಟಿದೋಷ ಇರ್ತದೆ, ಕೆಲವರಿಗೆ ಮನೆ ಸಮಸ್ಯೆ ಇರ್ತದೆ. ಇವಾಗ ನೀವು ಅವ್ರು ಬಂದಿದ್ರಲ್ಲ ಸ್ವಾಮಿಗಳು, ಭಕ್ತಾದಿಗಳು, ಏನ್ ಆತರ ಮಾಡ್ತಾ ಇದ್ರಿ ಸ್ವಲ್ಪ ಮಾಹಿತಿ ಕೊಡಿ.
ಆ ತೆಂಗಿನಕಾಯಿ ಏನಂದ್ರೆ ಸು ಮರದಲ್ಲಿ ತೆಂಗಿನಕಾಯಿ ಬೀಳ್ದಿರ ಕತ್ಕೊಂಡು ಬರಕ್ ಹೇಳ್ತೀವಿ. ಮನೆಯಲ್ಲಿ ದೇವ ಗಾಳಿ ಏನಾದರೂ ಬಾಧೆ ಇರುತ್ತೆ, ಅದು ನಿವಾರಣೆಗೆ ಅದರಲ್ಲಿ ದಿಗ್ಬಂಧನ, ಅಷ್ಟು ದಿಗ್ಬಂಧನ ಮಾಡಿ ಕೊಟ್ಟು ಕಳಿಸ್ತೀವಿ ತೆಂಗಿನಕಾಯಲ್ಲಿ.
ಹ್ಮ್ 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 ಅದಕ್ಕಾಗಿ ಈ ತರ.
ತೆಂಗಿನಕಾಯಲ್ಲಿ ಪರಿಹಾರ
ಹ್ಮ್ ಅಮ್ಮನವ್ರ ಪೂಜೆ ಪ್ರತಿನಿತ್ಯ ಇರುತ್ತೆ ಸ್ವಾಮಿಗಳೇ?
ಪ್ರತಿನಿತ್ಯ ಇರುತ್ತೆ. ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ,
ವಿಶೇಷ ಪೂಜೆ ಇರುತ್ತೆ. ಬರೋ ಭಕ್ತಾದಿಗಳು ಬರ್ಬೋದು
ಬರ್ಬೋದು. ಡೈಲಿ ಬೇಕಂದ್ರೆ ಬೆಳಗ್ಗೆ ಸಂಜೆ ಇರ್ತಾರೆ, ಆ ಒಂದು ಪೂಜೆ ದೇವಸ್ಥಾನದಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಪರಿಹಾರಕ್ಕೆ ಬೇಕಂದ್ರೆ ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಇರ್ಬ ಪರಿಹಾರ ಬೇಕು, ಕೊಡ್ತೀರಾ.
ಹಾ ಕೊಡ್ತೀರಾ ಹಂಗೆ? ಇನ್ನೊಂದು ಕ್ವಶನ್, ಎಲ್ಲಾ ಕೇಳೋದು ಭಕ್ತಾದಿಗಳು ಏನಂದ್ರೆ, ಇವಾಗ ನಮ್ಮ ಮನೇಲಿ ಏನೋ ಕಷ್ಟ ಇರುತ್ತೆ, ನಾವು ಅಲ್ಲಿ ಹೋಗಕ್ಕಾಗಲ್ಲ, ಅಂದ್ರೆ ನಾವು ಧಾರವಾಡ ಇರ್ತೀವಿ, ರಾಯಚೂರು ಇರ್ತೀವಿ, ಹುಬ್ಳಿ ಇರ್ತೀವಿ, ಅಷ್ಟು ದೂರಿಂದ ಇಲ್ಲಿ ಬರಕ್ ಆಗಲ್ಲ ಅಂದ್ರೆ ಅದು ಸಮಸ್ಯೆ ನೀವ್ ಹೆಂಗ್ ಪರಿಹಾರ ಕೊಡ್ತೀರಾ?
ಹ್ಮ್ ಹ್ಮ್ ಸಮಸ್ಯೆ ಇಲ್ಲಿಗೆ ಬಂದ್ರೆ ಮಾತ್ರ ನಾನು ಪರಿಹಾರ ಕೊಡ್ತೀನಿ. ಫೋನಲ್ಲಿ ಯಾವುದೇ ಕಾರಣಕ್ಕೂ ಪರಿಹಾರ ಕೊಡಲ್ಲ.
ಅಲ್ಲ, ನೀವೇನಾದ್ರೂ ಹೋಗ್ತೀರಾ ಅಲ್ಲಿ ಕರೆದ್ರೆ?
ಇಲ್ಲ ಇಲ್ಲ ಇಲ್ಲ. ಏನಾದರೂ ಅವ್ರು ಪರಿಹಾರ ಬೇಕಂದ್ರೆ ದೇವಸ್ಥಾನಕ್ಕೆ ಬಂದ್ರೆ ಏನು ಪರಿಹಾರ ಇದ್ರೂ ಮಾಡಿ ಕಳಿಸ್ತೀವಿ ನಾವು. ಅವ್ರ ಫೋನಲ್ಲಿ ಆನ್ಲೈನಲ್ಲಿ ಪರಿಹಾರ ಕೊಡು ಅಂದ್ರೆ ಯಾವುದೇ ಕಾರಣಕ್ಕೂ ಪರಿಹಾರ ಕೊಡಲ್ಲ.
ಕೊಡಲ್ಲ ಅವ್ರು.
ಟೈಮ್ ಪಾಸ್ಗೆ ಯಾರಾದರೂ ಮಾತಾಡಂಗಿದ್ರೆ ಮಾತಾಡಬೇಡಿ. ಇವಾಗ ಸುಮ್ ಸುಮ್ಮನೆ ಟೈಮ್ ಪಾಸ್ ಮಾತಾಡ್ತಾರೆ, ಶುಗರ್ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತಾ, ಎಣ್ಣೆ ಬಿಡ್ಸಕ್ಕಾಗುತ್ತಾ, ಅವೆಲ್ಲ ಸುಮ್ಮನೆ ಇರ್ತಾರೆ.
ಹ್ಮ್ ಹಾ ಹಾ
ಬಂದು ಚೆಕ್ ಮಾಡಿ, ನಿಮ್ ನಂಬಿಕೆ ಇದ್ರೆ ತಗೊಂಡೋಗಿ.
ಹಾ
ನಾವೇನು ದುಡ್ಡು ಸಂಪಾದನೆ ಮಾಡಕ್ ಮಾಡ್ತಾ ಇಲ್ಲ, ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹಾ ಹ್ಮ್
ನಿಮ್ಗೆ ಇಷ್ಟ ಇದ್ರೆ ಬಂದು, ನಂಬಿಕೆ ಇದ್ರೆ ಬಂದು ತಗೊಂಡೋಗಿ, ಅಷ್ಟೇ ನಾವ್ ಹೇಳೋದು.
ಹ್ಮ್ ಹೌದಾ? ಹಂಗಾದ್ರೆ ಅಲ್ಲ, ಇವಾಗ ಇನ್ನೊಂದು ಕ್ವಶನ್ ಸ್ವಾಮಿಗಳು, ಯಾಕಂದ್ರೆ ಎಲ್ಲಾ ಭಕ್ತಾದಿಗಳ ಮನಸ್ಸಲ್ಲಿ ಎಲ್ಲಾ ಇವಾಗ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ, ಮಾಟ ಮಂತ್ರಗಳು ನಡೀತಾ ಇದೆ, ಅದಕ್ಕೆ ಎಷ್ಟು ಮಟ್ಟ ಪರಿಹಾರ ಕೊಡ್ತೀರಾ ನೀವು ಇಲ್ಲಿ?
ಸುಮ್ಮನೆ ಟೈಮ್ ಪಾಸ್ ಮಾಡಕ್ಕಂತ ಫೋನ್ ಮಾಡಕ್ ಹೋಗ್ಬೇಡಿ. ಹ್ಮ್ ತೌಸಂಡ್ ಪರ್ಸೆಂಟ್ ಪರಿಹಾರ ಕೊಡ್ತಾ ಇದೀವಿ ಸ್ವಾಮಿ. ಬ್ಲ್ಯಾಕ್ ಮ್ಯಾಜಿಕ್ ರಿಮೋ, ಗಾಳಿ ಧೂಳಿ, ಮಾಟ ಮಂತ್ರ, ದೇವ್ಗಳು ಬಿಡಿಸೋದು ಯಾವುದೇ ಕಾರಣಕ್ಕೂ ಫ್ರೀ ಕಾಸ್ಟಲ್ಲಿ ಮಾಡ್ತಾ ಇದೀವಿ. ಯಾರ ಹತ್ರನೂ ತಿಳ್ಕೊಂಡ್ಬಿಡಿ. ಯಾರು ಸ್ವಾಮಿಗಳು ಬಂದು ಇಲ್ಲಿ ದುಡ್ಡು ಈಸ್ಕೊಳ್ತಾ ಇದ್ದಾರಾ ದೇವ ಬಿಡ್ಸೋಕ್ಕೆ, ನಿಮ್ಮೇನ್ ಮಂತ್ರಸಕ್ಕೆ, ಇಲ್ಲ ಬೇರೆ ಕಟ್ಟುವಡಿಯಕ್ಕೆ ಏನಾದ್ರು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ರೆ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಇಲ್ಲ. ದೇವ್ಗಳು ಬಿಡಿಸ್ತಾ ಇದ್ದಾರೆ, ಹೋಗಿ ಅಲ್ಲಿ ಕೂಡ ಅವ್ರು ಕೇಳ್ಕೊಂಡ್ಬಿಡಿ.
ಹ್ಮ್ ಹ್ಮ್
ಅಲ್ಲಿ ಚಕ್ರ ಹಾಕಿ ಮಾಡ್ತಾ ಇದ್ದಾರೆ, ಅಲ್ಲಿ ಅವ್ರನ್ನ ಕೂಡ ಕೇಳ್ಕೊಂಡ್ಬಿಡಿ ಕಸ್ಟಮರ್ನ, ಏನಾದ್ರು ದುಡ್ಡು ಕೊಟ್ಟಿದ್ದೀರಾ ಅಂತ.
ಹಾ
ಅವ್ರು ಪೂಜಾ ಸಾಮಾನು ತಂದಿದ್ದಾರೆ, ಪೂಜೆ ಮಾಡಿ ಕಳಿಸ್ತಾ ಇದೀವಿ.
ಹಾ ಹಾ
ಕಟ್ಟು ಹೊಡೆದ್ಬಿಟ್ಟು ದಿಗ್ಬಂಧನ ಮಾಡಿ ತಾಯ್ತ ಕಳಿಸ್ತೀವಿ. ತಾಯ್ತ ಕೂಡ ದುಡ್ಡು ಫ್ರೀನೇ, ನಾವು ತಾಯ್ತ ಕೂಡ ದುಡ್ಡು ತಗೊಳ್ತಾ ಇಲ್ಲ.
ಹೌದಾ? ಅಲ್ಲ, ಇವಾಗ ದೇವಾರ ಹೇಗಿದ್ರೆ ನಮ್ಮ ಮನೇಲಿ ಹೇಗಿದ್ರೆ ಏನಾದ್ರು ನೀವು ಯಾರಾದ್ರೂ ಕಳಿಸ್ತೀರಾ ಅಲ್ಲೇ ಏನಾದ್ರು ಬಿಡ್ಸಕ್ಕೆ ಏನಾದ್ರು ಹಂಗೆ?
ಇಲ್ಲಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಇನ್ನು ಅಲ್ಲಿ ಹೋದ್ರೆ ದುಡ್ಡು ಅದು ಇದು ಅಂತ ನಮ್ದು ಎಕ್ಸ್ಪೆನ್ಸ್ ಚಾರ್ಜ್ ಇರುತ್ತೆ, ಅದು ಇದು ಬೇಕಾಗಿಲ್ಲ.
ಹಾ ಹಾ
ಇಲ್ಲೇ ಬನ್ನಿ, ಫ್ರೀ ಕಾಸ್ಟಲ್ಲಿ ಮಾಡಿ ಕಳಿಸ್ತೀವಿ.
ಹೌದಾ?
ಏನೇ ಪ್ರಾಬ್ಲಮ್, ಏನೇ ಸಮಸ್ಯೆ ಇದೆ, ಬೇತಾಳ ಮಹಾಶಕ್ತಿ ಪೀಠಕ್ಕೆ ಬಂದು ಒಂದ್ಸತಿ ಭೇಟಿ ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಮಾಡಿ ಕಳಿಸ್ತೀವಿ.
ಹ್ಮ್ ಕಳಿಸ್ತೀರಾ.
ಇದು ಬೇತಾಳ ಮಹಾಶಕ್ತಿ ಪೀಠ ಅಂಡ್ ರುದ್ರ ಭದ್ರಕಾಳಿ ದೇವಾಲಯ. ಇದು ಮೂರು ವರ್ಷ ಮುಂಚೆ ಬೇತಾಲಯ ದೇವಾಲಯ ನಿರ್ಮಾಣ ಆಯಿತು. ಆಮೇಲೆ ಬೇತಾಳ, ಕಾಲಭೈರವ, ಪ್ರತಿಂಗರ, ಕಾಟೇರಮ್ಮ, ನಾಗಮ್ಮ, ಕರಿಕುಟ್ಟಿ, ವಿಷ್ಣುಮಯ ಪ್ರತಿಷ್ಠಾಪನೆ ಮಾಡಿದ್ವಿ. ಇಷ್ಟು ದೇವ್ರನ್ನ ಇಲ್ಲಿ ಪ್ರತಿ ಪ್ರತಿಷ್ಠಾಪನೆ ಮಾಡಿದ್ವಿ. ಫಸ್ಟು ನಾವು ಭದ್ರಕಾಳಿ ಸಿದ್ಧಿ ಮಾಡ್ಕೊಂಡ್ವಿ, ಮಶಾನಕಾಳಿ ಅಂತ. ಆಮೇಲೆ ಬೇತಾಳನ ಸಿದ್ಧಿ ಮಾಡ್ಕೊಂಡಿದ್ದೀವಿ, ಕರಿಕುಟ್ಟಿ ಸಿದ್ಧಿ ಮಾಡ್ಕೊಂಡಿದ್ದೀವಿ. ಎಲ್ಲ ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋರೆಲ್ಲ ಆ ಕೆಲಸಗಳಿಗೆ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇವಾಗ ಕಾಲಭೈರವ ಪ್ರತಿಷ್ಠಾಪನೆ ಮಾಡಿದ್ವಿ. ದುಡ್ಡು ಖರ್ಚು, ಕೋರ್ಟು ಕಚೇರಿ ಇದಕ್ಕೆ ಅದು ನೂರ ಎಂಟು ಪ್ರದರ್ಶನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ದೇವ ಗಾಳಿ ಬಿಡಿಸೋದು ಬಂದು ಕಾಟೇರಮ್ಮನ ಹತ್ರ, ನಾಗಮ್ಮ ಹತ್ರ ಇದೆ. ನಾಗಮ್ಮ ಹತ್ರ ದೇವಗಳು ಚಕ್ರ ಹಾಕಿ ಬಿಡಿಸೋದು ಅಲ್ಲಿ ಮಾಡಿದ್ದೀವಿ. ಪ್ರತಿಂಗ್ರ ಬಂದು ಶತ್ರು ಸಮಾರಣಕ್ಕೆ ಪ್ರತಿಂಗ್ರ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಪಾರ್ವತಿಗೆ ಮೆ ಮಿಕ್ಕಿದ ಮನೆ ಸಮಸ್ಯೆ, ಕೋರ್ಟು ಕಚೇರಿಗೆ ಈ ತರ ಏನೇ ಪ್ರಾಬ್ಲಮ್ ಇದು ಸಮಸ್ಯೆ ಇದ್ರೂ ಅದಕ್ಕೆ ಪ್ರತಿಷ್ಠಾಪನೆ ಮಾಡಿದ್ವಿ. ನೂರ ಎಂಟು ಪ್ರದಕ್ಷಿಣೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಇಲ್ಲಿ ಈ ದೇವಸ್ಥಾನ ವಿಶೇಷ ಇದೆ.
ಬೇತಾಳ ಶಕ್ತಿ ಬೇತಾಳ ಇದಲ್ಲ, ಅದು ಅದ್ರ ಪಕ್ಕದಲ್ಲೇ ಸುತ್ತಾಡ್ತಾ ಇದ್ರು ಜನಗಳು.
ಹ್ಮ್ ಹ್ಮ್ ಬೇತಾಳ ಬೇತಾಳ ಅಂದ್ರೆ ಒಂದು ಗಾಳಿ ದೇವ ಪಿಶಾಚಿಗಳಿಗೆಲ್ಲ ಅಧಿಪತಿ.
ಅದು ಏನಕ್ಕೆ ಅದು?
ಅದಕ್ಕೆ ಆ ಮಾಂಡ ಮಂತ್ರ ಏನಾದ್ರೂ ಇದ್ರೆ ನೂರ ಎಂಟು ಪ್ರದಕ್ಷಿಣೆ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಅಂತ ನಾವು ಅಲ್ಲಿ ಪ್ರತಿಷ್ಠೆ ಮಾಡಿಕ್ಕಿದೀವಿ. ಅದನ್ನ ನಾವು ಹೇಳ್ತೀವಿ, ನೂರ ಎಂಟು ಪ್ರದಕ್ಷಿಣೆ ಮಾಡಿ ನಿಮ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ. ಅದಕ್ಕೆ ಅವರು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಹಾಂ, ನಮಸ್ತೆ ಸರ್. ನಾವು ನರಸಾಪುರ ಕಡೆಯಿಂದ. ಹ್ಞೂ,
ಈ ಸನ್ನಿಧಾನ ಇದೆ ಅಂತ ಗೊತ್ತಾಯ್ತು.
ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು. ಹಾಂ,
ಎಷ್ಟು ವಾರಗಳಾಗಿದೆ?
ನಾನು ತ್ರೀ ವೀಕ್ಸ್ ಆಯ್ತು. ಹಾಂ,
ಏನ್ ಸಮಸ್ಯೆ ಇತ್ತು?
ಹಣದ ಸಮಸ್ಯೆ ಇತ್ತು, ದೇವ್ರ ಹತ್ರ ಬೆನ್ ಬೇಡ್ಕೊಂಡೆ, ಅದು ಎರಡು ಲಕ್ಷ ಲೋನ್ ಸ್ಯಾಂಕ್ಷನ್ ಆಯ್ತು.
ಹೌದಾ?
ಹಾಂ ಆಯಿತು.
ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ.
ಎಷ್ಟನೇ ವಾರದಿಂದ ಅಂದ್ರೆ ಎಷ್ಟು ವಾರದಲ್ಲಿ ಆಗಿದೆ ಈ ಕೆಲಸ?
ಒಂದು ವೀಕಲ್ಲೇ ಆಯಿತು.
ಒಂದ್ ವೀಕಲ್ ಆಗಿದೆ.
ಹಾಂ ಹಾಂ.
ಹೌದಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ಲರೂ ಬಂದು ದೇವ್ರನ್ನ ಬೇಡ್ಕೊಂಡ್ರೆ, ನಂಬಿಕೆ ಇಟ್ಟರೆ ಆಗುತ್ತೆ ಎಲ್ಲ ಕೆಲಸ ಅಂತ ಹೇಳಿ. ಹಾಂ
ಅಂದ್ರೆ ನೀವು ನಂಬಿದ್ರೆ ನಿಮ್ಗೆ ಆಗಿದೆ ಅಂತ.
ಹಾಂ, ನಂಬಿಕೆ ಮೇಲೆ ಅಲ್ವಾ ಎಲ್ಲ.
ಹೌದಾ?
ಹಾಂ,
ಅಲ್ಲ, ಜನಗಳು ಬರೋರ್ಗೆ ಮೆಸೇಜ್ ಏನ್ ಕೊಡ್ತೀರಾ ನೀವು?
ಹಾಂ. ಎಲ್ಲರೂ ಬನ್ನಿ, ಅಮ್ಮ ಸೇವೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಹೌದಾ?
ಹಾಂ.
Thank you.